ಯಾವುದೋ 1 ರೂಪಾಯಿ 2 ರೂಪಾಯಿ ರಶೀದಿಗೆ ಸೈನ್ ಹಾಕ್ದಂಗೆ ಜಸ್ಟ್ CMಗಳನ್ನ ಬದಲಾಯಿಸುವಂಥ ನಿರ್ಧಾರವನ್ನು ತೆಗೆದುಕೊಳ್ತಿದ್ದ congress high command ಇವತ್ತು ಪಕ್ಷಕ್ಕಾಗಿ 40-45 ವರ್ಷ ದುಡಿದಂತಹ ಒಬ್ಬ ವ್ಯಕ್ತಿಗೆ CM ಸ್ಥಾನವನ್ನು ಕೊಡಿಸುವಲ್ಲಿ, it's means DK Shivakumar Congress senior, ಸಿದ್ದರಾಮಯ್ಯನವ್ರದ್ದು 22 ವರ್ಷ ಜರ್ನಿ congress ಬಸ್ಸಲ್ಲಿ. DK Shivakumar first bus ಹತ್ತಿದೆ congress ಲ್ಲಿ. ಸಿದ್ದರಾಮಯ್ಯನವರು ದಳ ಅಲ್ಲೆಲ್ಲ ಒಂದಷ್ಟು ಅಧಿಕಾರ ಅನುಭವಿಸಿ congress ಸಿಗೆ ಬಂದರು. ಮಧ್ಯ ಯಾಕೋ ಬೇಡ ಅಂತ BJP bus ಹತ್ತೋ ಟೈಮ್ ಇತ್ತು, ಆದರೂ congress ಉಳ್ಕೊಂಡು ಅಧಿಕಾರವನ್ನು 7.5 ವರ್ಷಗಳ ಕಾಲ CM ಆಗಿ ಅವಧಿನ ಪೂರೈಸಿದ್ರು. ಹೇಳ್ತಿರ್ತಾರೆ, I think Vishwanath ಇರಬೇಕು ಅನ್ಕೋತೀನಿ, ಅಡ್ವಾಣಿ ಅವ್ರನ್ನ ಭೇಟಿಯಾಗಿರೋ BJP ಸೇರಕ್ಕೆ ಸಿದ್ದರಾಮಯ್ಯನವರು. ಇದ್ಯಾವ ಸೀಮೆ ಸೆಕ್ಯುಲರ್ ಸಿದ್ದರಾಮಯ್ಯನವ್ರದ್ದು? BJP ಕೋಮುವಾದಿ ಅಂತಾರೆ, ಅದೇ ಕೋಮುವಾದಿ ಪಕ್ಷದ LK ಅಡ್ವಾಣಿಯನ್ನ ಪಾರ್ಟಿ ಸೇರಕ್ಕೆ ಭೇಟಿ ಮಾಡಿದ್ದು ಇದೇ ಸಿದ್ದರಾಮಯ್ಯನವರು ಅನ್ನೋದು ವಿಶ್ವನಾಥ್ ಅವ್ರ ಮಾತು. ಸೊ ಹಾಗಾಗಿ ಅದೊಂದು ಕಡೆ DK Shivakumar ವಿಷಯದಲ್ಲಿ, ಸಿದ್ದರಾಮಯ್ಯನವರ ವಿಷಯದಲ್ಲಿ, ಅಧಿಕಾರ ಹಂಚಿಕೆಯ ವಿಷಯದಲ್ಲಿ ಮತ್ತು ಈ ವಿಷಯವನ್ನು ಹ್ಯಾಂಡಲ್ ಮಾಡೋ ವಿಷಯದಲ್ಲಿ congress high command ವೀಕ್ ಆಯ್ತಾ? ವೀಕ್ ಆಯ್ತು ಅಂತಾರೆ congress ಅವರೇ ಕೆಲವರು. ಯಾರು ಲೀಡರ್ ಅಂದ್ರೆ ಯಾರು? Good listener. ನೀವು ಮಾಡ್ತಿರೋ ಬಿಡ್ತಿರೋ ಏನ್ ಹೇಳ್ತಿರೋ ಕೇಳಿಸ್ಕೊಳ್ಳಿ. ಹೇಳಪ್ಪ ಸಿದ್ದರಾಮಯ್ಯ, ಹೇಳ್ರಿ DK Shivakumar, ಹೇಳ್ರಿ, ಅದೇ ನಿಮ್ದೆಲ್ಲ ಕೇಳಿಸ್ಕೊಳ್ಳಿ, ಆಮೇಲೆ ನಿರ್ಧಾರ ತಗೊಳ್ಳಿ. Good listener leader. ಎಲ್ಲ ವಿದೇಶ ಕೂಡ ಆಗದಂತೆ, ಅಪಾಯಿಂಟ್ಮೆಂಟ್ ಕೊಡದೇ ಇರೋದಂತೆ, ಇವೆಲ್ಲವೂ congress ಪಾಳಯದಲ್ಲಿ ಆಗ್ತಾ ಇದೆ. ಸಿದ್ದರಾಮಯ್ಯ ಟೀಮ್ ಕನ್ಫ್ಯೂಷನ್, ಈಗೇನೋ ಸುಮ್ಮನವ್ರೆ, DK ರೊಚ್ಚಿಗೆದ್ರೆ ಆಮೇಲೆ ಏನ್ ಮಾಡ್ತಾರೆ ಗೊತ್ತಿಲ್ವಲ್ಲ ಅಂತ ಬಂದ್ ಆಚೆ ಹೇಳ್ಬೇಕು. ನವದೆಹಲಿಯಲ್ಲಿ ಸುದ್ದಿಗೋಷ್ಠಿಯನ್ನ ಕರೆದು rahul gandhi ಅವರು, ನೋ, ಯಾವ ಕರ್ನಾಟಕದಲ್ಲಿ ನಾಯಕತ್ವದ ಬದಲಾವಣೆ ಇಲ್ಲ, CM ಸ್ಥಾನದ ಬದಲಾವಣೆ ಇಲ್ಲ, 2028ರವರೆಗೂ ಸಿದ್ದರಾಮಯ್ಯ ಮುಖ್ಯಮಂತ್ರಿ, DK Shivakumar ಅವ್ರ ಕಡೆಯವರು ಇನ್ಯಾವುದೇ ಕಾರಣಕ್ಕೂ ಇದ್ರ ಬಗ್ಗೆ ತುಟಿ ಬಿಚ್ಚಬಾರ್ದು, ಬಿಚ್ಚಿದ್ರೆ ನಿಮ್ಮನ್ನ ಮನೆ ಕಳಿಸ್ತೀವಿ. ಆ ತಾಕತ್ತರ ಬೇಕಲ್ಲ. ಸಿದ್ದರಾಮಯ್ಯನವ್ರನ್ನೂ ಫೇಸ್ ಮಾಡೋಕ್ಕಾಗದೆ, DK ಅವ್ರನ್ನೂ ಫೇಸ್ ಮಾಡೋಕ್ಕಾಗದೆ, ಒಂದು ಕರ್ನಾಟಕವನ್ನ ಹ್ಯಾಂಡಲ್ ಮಾಡೋಕ್ಕಾಗಲಿಲ್ಲ ಅಂದರೆ 2029ಕ್ಕೆ ಇವ್ರು ನರೇಂದ್ರ ಮೋದಿನ ಏನು ಫೇಸ್ ಮಾಡ್ತಾರೆ, BJP ಏನು ಫೇಸ್ ಮಾಡ್ತಾರೆ? rahul gandhi ಅವರು ಭಾರತ್ ಜೋಡೋ ಮಾಡೋಕ್ ಮುಂಚೆವರೆಗೂ ಕೂಡ ಒಂದ್ ರೀತಿ BJಪಿಯ ದೃಷ್ಟಿಯಲ್ಲಿ ಕಾಮಿಡಿ ಪೀಸು. ಆ ಭಾರತ್ ಜೋಡೋ ಕಾರ್ಯಕ್ರಮದ ನಂತರ rahul gandhi ಅವ್ರ ಬಗ್ಗೆ ಒಂದಷ್ಟು ಸೀರಿಯಸ್ಸು, ಲೀಡರ್ಶಿಪ್ ಬಗ್ಗೆ ಎಸ್ ಈ ಮನುಷ್ಯ ಪ್ರಾಮಾಣಿಕತೆ ಇದೆ, ಕಮಿಟ್ಮೆಂಟ್ ಇದೆ ಅನ್ನೋ ಒಂದು ಭರವಸೆ ಮೂಡೋಕೆ ಶುರುವಾಗಿತ್ತು, ಒಂದು ಲೈಕ್ ಜನರ ದೃಷ್ಟಿಯಲ್ಲಿ ಮತ್ತು ಆ ಪಾರ್ಟಿಯವ್ರ ದೃಷ್ಟಿಯಲ್ಲೂ. ಕರ್ನಾಟಕದಲ್ಲಿ ಗುಂಡ್ಲುಪೇಟೆಯಿಂದ ಶುರುವಾಗಿ ರಾಜ್ಯ ದಾಟಿ ಮುಂದಕ್ಕೆ ಹೋಗೋವರೆಗೂ DK Shivakumar not only Karnataka, ತಮಿಳ್ನಾಡಲ್ಲಿ Congress problem, ಅವ್ರ ಲೀಡರ್ ಬರೋದು ಸಿದ್ದರಾಮಯ್ಯವ್ರ ಮನೆಗಲ್ಲ, dk Shivakumar ಮನೆಗೆ. ಕೇರಳದಲ್ಲಿ congress ಸಮಸ್ಯೆನ ಕೇರಳದವ್ರು ಬರೋದು dk Shivakumar ಮನೆಗೆ, ಸಿದ್ದರಾಮಯ್ಯ ಮನೆಗಲ್ಲ. ತೆಲಂಗಾಣ, ಆಂಧ್ರ ಪ್ರದೇಶ, ಮಹಾರಾಷ್ಟ್ರ, ಅಲ್ಲೆಲ್ಲ ಹರಿಯಾಣ ಅಲ್ಲ dk Shivakumar ಹತ್ರ ಬರ್ತಾರೆ. ಲೈಕ್ ಸ್ವಲ್ಪ ಬುದ್ಧಿವಂತ ಇದ್ದ ಮನುಷ್ಯ ಏನೋ ಮಾಡ್ತಾನೆ, ಶಕ್ತಿತ್ವಾಗಿ ಅವನೇ ಅಂತ dk Shivakumar ಬಗ್ಗೆ. ಬಟ್ ಇಷ್ಟೆಲ್ಲ ಇರ್ತಕ್ಕಂಥ dk Shivakumar ಒಂದು ಅಪಾಯಿಂಟ್ಮೆಂಟ್ ಕೇಳ್ಕೊಂಡು ಏನು ನಮ್ಮ ಕತೆ 2.5 ವರ್ಷ ಹೇಳಿರಲ್ಲ ಸ್ವಾಮಿ ಪ್ಲೀಸ್, ಅದೇನು ಏ no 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 ಅನ್ನೋ. ಲೈಕ್ ಹಿಮಂತ್ ಬಿಶ್ವಾ ಶರ್ಮಾ ಅಂತ ಬಿಜೆಪಿಯ ಶಕ್ತಿಯುತ ನಾಯಕ, ಅಸ್ಸಾಂನ ಮುಖ್ಯಮಂತ್ರಿ, ಮಾಜಿ congress ನಾಯಕ Tarun Gogoi, blue eye boy, Assam CM ಈಗ. ಅವತ್ತವ್ರು congress ಬಿಟ್ಟು ಬಿಜೆಪಿಗೆ ಹೋದ್ರು, ನಾರ್ತ್ ಈಸ್ಟ್ NDA convener ಆದರು, ಸೆಂಟ್ರಲ್ ಮಿನಿಸ್ಟರ್ ಆದರು. ಸರ್ಬಾನಂದ ಸೋನೋವಾಲ್ ಅಸ್ಸಾಂ ಮುಖ್ಯಮಂತ್ರಿ ಆಗಿರ್ತಾರೆ. ಚುನಾವಣೆ ನಡೆದು ಫಲಿತಾಂಶ ಬಂದಾಗ ಅವ್ರನ್ನ ಏಳಿಸಿ ಹಿಮಂತ್ ಬಿಶ್ವಾ ಶರ್ಮಾನ ಮುಖ್ಯಮಂತ್ರಿ ಮಾಡ್ತಾರೆ. dk Shivakumar ಅವ್ರನ್ನ ಭಾಳ ವರ್ಷಗಳಿಂದ ಬಿಜೆಪಿಯವರು ಕಮಾಂಡ್ dk Shivakumar ಅಂತ ಕರೀತಾನವ್ರೆ, ಯಪ್ಪ ಹೋಗ್ತಾರ congress congress ಅಂತ. congress ಬಗ್ಗೆ ಕಮಿಟ್ಮೆಂಟು. ಆದರೆ ಅಷ್ಟೆಲ್ಲ ಕಮಿಟ್ಮೆಂಟ್ ಇರೋ dk Shivakumar ಮಾತ್ರ ಕೇಳೋಕ್ಕೆ rahul gandhi ಅವ್ರು ರೆಡಿ ಇಲ್ಲ, ರೆಡಿ ಇದ್ದಂಗೆ ಕಾಣ್ತಾ ಇಲ್ಲ. ಇವ್ರೇನು ಹೇಳ್ಬೋದು, ನಮ್ಮ ನಾಯಕರು rahul gandhi ಅಂತ dk Shivakumar ಸಾವಿರ ಕತೆ ಹೇಳ್ಬೋದನ. ಹೌದು ಶಿವಕುಮಾರ್, ನಮ್ಮ ನಡುವೆ ಹಿಂಗಾಗಿತ್ತು, ಹಿಂಗಿದೆ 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 ಹಿಂಗಿದೆ. 2013 ಪರಮೇಶ್ವರ್ ಮುಖ್ಯಮಂತ್ರಿ ಆಗಬೇಕಾಗಿತ್ತು, ಆಗಲೇ ಇಲ್ಲ. Because of ಅವ್ರ KPCC ಅಧ್ಯಕ್ಷ ಆಗಿರೋ ಸೋತರು, ಆ ಕಾರಣಕ್ಕಾಗಲಿಲ್ಲ. 2023 dk Shivakumar KPCC ಅಧ್ಯಕ್ಷ ಆಗಿದ್ರು, ಅವ್ರು ಆಗಬೇಕಾಗಿತ್ತು ಅಂತಿತ್ತವರು. ಒಂದು ಚುನಾವಣೆ ಮುನ್ನ ಒಂದು ಮಾತಾಡಿದ್ರೆ, ನಾವು ಅಡುಗೆ ಮಾಡೋದು ಇನ್ಯಾರ ಬಂದು ತಿಂದು ಹೋಗೋದು, ಇದೇ ದಾಟಿ ಹೇಳಿಕೆ ಅವತ್ತು dk Shivakumar ಅವ್ರದ್ದು. ಬಟ್ dk Shivakumar ಹಾಗೂ ಸಿದ್ದರಾಮಯ್ಯ ಅವರ ನಡುವಿನ ಈ ಅಧಿಕಾರ ಹಂಚಿಕೆಯ ಸಂಘರ್ಷವನ್ನ ಹ್ಯಾಂಡಲ್ ಮಾಡ್ದೇನೆ ನೀವು ಹೆಂಗಾರ ಕಚ್ಚಾಡ್ಕೊಳ್ಳಿ, ನಮ್ಮ ಕೈಲಿ ಆಗಲ್ಲ. ಒಂದು ಅವ್ರ ಕೈಲಿ ಆಗಲ್ಲ, ಇಲ್ಲ ಹೆಂಗಾರ ಹಾಳಾಗೋಗ್ಲಿ, ಎರಡೇ ಆಪ್ಷನ್. ಹಾಳಾಗೋಗ್ಲಿ ಅನ್ನೋಕ್ಕೆ ಏನು ರಾಜ್ಯ, ದೇಶದ ಎಲ್ಲ ರಾಜ್ಯದಲ್ಲೂ congress ಬಾವುಟ ಏನು ಅಳ್ಳಾಡ್ತಾ ಇಲ್ಲ. ಒಂದು ತೆಲಂಗಾಣ, ಒಂದು ಕರ್ನಾಟಕ, ಇನ್ನೊಂದು ಚಿಕ್ಕ ರಾಜ್ಯ, ಇನ್ನೆಲ್ಲ ಮೈತ್ರಿಕೂಟ. ಕರ್ನಾಟಕದಲ್ಲಿ ಈ congress ನ ಸಂಘರ್ಷವನ್ನು ಸರಿ ಮಾಡುವ ಗೋಜಿಗೆ ಹೋಗದೆ ಅಷ್ಟೇ ಇನ್ನಲ್ಲ 20-30 ರಾಜ್ಯದಲ್ಲಿದ್ದಾರೆ ಅಧಿಕಾರದಲ್ಲಿ ಇರೋದು ಎರಡು ಪ್ರಬಲ ರಾಜ್ಯಗಳು, Telangana, Karnataka. But high command VK, ನಮ್ಮ ಟೈಟ್ಲು ವೀಕ್ ಆಯ್ತಾ, ವೀಕ್ ಹೈಕಮಾಂಡ್ ಅನ್ನೋ ಕ್ವಶನ್ ಮಾರ್ಕಲ್ಲಿದೆ. VK ಏಯ್ ನೋ dk Shivakumar, ನಾವು ನಿಮ್ಗೆ ಕೊಡೋದೇ ಇಲ್ಲ, ನೀನು DCM ಹಿಂಗೆ ಜಾಸ್ತಿ ಮಾತಾಡೋ ಅದನ್ನು ಕಿತ್ಕೊಬಿಡ್ತೀನಿ ಅಂತ ಹೇಳಿ, ಪರವಾಗಿಲ್ಲ. ಏನು ಹೇಳಲ್ವೇ?
ಸೊ ಹಾಗಾಗಿ ನೀವು ಹಂಗೆ ಸುಮ್ಮನೆ ಕೂತಿರ್ಬೋದು, ನಾನು ಸುಮ್ಮನೆ ಕೂರಲ್ಲ ಅನ್ನೋ ಸಂದೇಶವನ್ನು dk shivakumar ರವಾನೆ ಮಾಡ್ದಂಗೆ ಕಾಣ್ತಾ ಇದೆ. ಬಟ್ ಹೈಕಮಾಂಡ್ ಅಂತೂ ವಿಕೆ, ವಿಕಾ ಅಲ್ಲ ವಿಕೆ ಹೈಕಮಾಂಡ್. ಬಟ್ ಗೊತ್ತಿಲ್ಲ ಎಲ್ಲಿವರೆಗೆ ಅಂತ. ಸಿದ್ದರಾಮಯ್ಯವ್ರು ಹಿಂಗೆ ತಳ್ತಿರ್ಬೋದು, rahul gandhi ಅವರು ಕೇಳಿಸ್ಕೊಂಡಂಗೆ ನೋಡ್ದಂಗೆ ಸುಮ್ಮನೆ ಕೂತಿರ್ಬೋದನ. dk shivakumar ಯಾವುದೇ ಕಾರಣಕ್ಕೂ ಸುಮ್ಮನೆ ಕೂರುವ ವ್ಯಕ್ತಿಯಲ್ಲ. ತಾವೇನು ಹೇಳ್ತೀರಿ? congress high command ವೀಕಾ ಸ್ಟ್ರಾಂಗಾ? ಕರ್ನಾಟಕ ಈ ಅಧಿಕಾರ ಲೆಕ್ಕಾಚಾರ ಚರ್ಚೆಯನ್ನ ಸರಿಪಡಿಸುವ ಗೋಜಿಗೆ ಹೋಗದ congress ನಾಯಕರ ಬಗ್ಗೆ, ಹೈಕಮಾಂಡ್ ಬಗ್ಗೆ ತಮ್ಮ ಅಭಿಪ್ರಾಯವನ್ನು, rahul gandhi ಬಗ್ಗೆ ಹೇಳ್ತೀರಿ? ಕಾಮೆಂಟ್ ಮಾಡಿ. ಧನ್ಯವಾದ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV digital ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, 100% ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.